ಹಾಯ್ ಹಾಲ್, ಇದು ಬಂದು ಗೌರಿ ಗಣೇಶ ಹಬ್ಬದ ಪಾರ್ಟ್ 2 ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವಿಡಿಯೋ ಬಂದು ಪಾರ್ಟ್ 1 ವ್ಲಾಗ್ ಆಗಿರುತ್ತೆ. ಯಾರು ಆ ವಿಡಿಯೋನ ನೋಡ್ಕೊಂಡು ಬಂದಿಲ್ಲ, ಆ ವಿಡಿಯೋನ ಫಸ್ಟು ನೋಡ್ಕೊಂಡು ಬನ್ನಿ, ಅದಾದಮೇಲೆ ಈ ವಿಡಿಯೋನ ನೋಡಿ. ಹಾಗೆ ನಾನು ಗುಡ್ಡಪ್ಪ ಎಲ್ಲ ಬರ್ತಾರೆ ಅಂತ ಹೇಳಿದ್ರು, ಸೊ ಹಾಗಾಗಿ ನಾನು ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ದೀಪಕ್ಕೆ ಬತ್ತಿ ಹಾಗೆ ಅರಿಶಿನ ಕುಂಕುಮ ಹಾಕೋದು, ಈ ರೀತಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ತಾಯಿದ್ದೆ ಅತ್ತೆ ಹೇಳಿದ್ರು ಅಂದ್ಬಿಟ್ಟು. ಗುಡ್ಡಪ್ಪತಿರೆಲ್ಲ ಬರೋದು ತುಂಬ ಲೇಟೇ ಆಗೋಯ್ತು. ಬೆಳಗ್ಗೆಯಿಂದನೂ ಅತ್ತೆ, ಅಮ್ಮ, ಹಾಗೆ ಚಿಕ್ಕಮ್ಮ, ಅಜ್ಜಿ ಎಲ್ಲ ಉಪವಾಸ ಇದ್ದರು. ಅವ್ರು ಬರೋವರೆಗೂ ಕಾದು ಅದಾದಮೇಲೆ ಪೂಜೆ ಆದಮೇಲೆ ಅವರು ಒಪ್ಪತ್ತನ್ನ ಬಿಡೋ ಅಂಥದ್ದು. ಸೊ ಹಾಗಾಗಿ ಅವ್ರು ಬಂದಿದ್ದು ಆಲ್ಮೋಸ್ಟ್ ಒಂದು 3 o'clock ಹತ್ತತ್ರನೇ ಆಯಿತು.
ಎಲ್ಲ ರೆಡಿ ಆಗಿದೆ.
ನಾನು ಹಾಗೆ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೋತಾ ಇದ್ದೆ.
ಮುನ್ನ
ಅದಾದಮೇಲೆ ಇಲ್ಲಿ ಎಲ್ಲ ಅಡುಗೆನೂ ಕೂಡ ಅಷ್ಟೇ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದರು.
ಹೊಟ್ಟೋಯ್ತು.
ಲೇಟ್ ಆಗುತ್ತೆ ಅಂತ ಹೇಳಿದರು, ಫಸ್ಟೇ ಫೋನ್ ಮಾಡಿ ಎಲ್ಲ ಕೇಳ್ಕೊಂಡಿದ್ವಲ್ಲ, ಲೇಟ್ ಆಗುತ್ತೆ ಅಂದರೆ ಸರಿ ಅಂದ್ಬಿಟ್ಟು ನಿಧಾನಕ್ಕೆ ಮಾಡೋಣ ಅಂದ್ಬಿಟ್ಟು ನಿಧಾನಕ್ಕೆ ಮಾಡ್ಕೋತಾಯಿದ್ರು ಎಲ್ಲರೂ.
ಲಡ್ಡು ನೀನು ತೋರಿಸು ಲಡ್ಡು. ಹಾಂ, ದೊಡ್ಡ ಲಿಟಲ್ ಸಿಂಗಮ್ ನೀನು. ಕಡಲೆಕಾಳು ಗೊಜ್ಜು ಮಾಡಿದ್ದಾರೆ, ಕೋಸಂಬರಿ, ಸಾಮ್ಗೆಗೆ ಕಾಯಾರು, ರೈಸು, ಹಾಗೆ ಇದು ಹಡಿದಿರೋದು ಸಾಂಬಾರು ಅನಿಸುತ್ತೆ, ಇದು ಪಾಯಸ ಇರ್ಬೋದು. ಎಲ್ಲ ರೆಡಿಯಾಗಿದೆ. ಅಯ್ಯಯ್ಯೋ,
ಸುಮ್ಮನೆ ಹಾಗೆ ಒಂದು ಕಡೆಯಿಂದ ವೀಡಿಯೋ ಮಾಡ್ಕೋತಾ ಇದ್ದೆ. TB ಕ್ಯಾಬಿನ್ನಲ್ಲಿ ಚೆನ್ನಾಗಿ ಜೋಡಿಸಿದ್ರು ಅಂದ್ಬಿಟ್ಟು ಒಂದ್ಸರಿ ಹೋಮ್ ಟೂರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ನಾವು ಅಜ್ಜಿ ಮನೆಯಲ್ಲೇ ಇದ್ದೀವಿ. ಹೋಗೋಕ್ಕೂ ಮುಂಚೆ ಒಂದ್ಸರಿ ಹೋಮ್ ಟೂರ್ ಕೂಡ ಮಾಡ್ತೀವಿ. ಯಾಕಂದರೆ ಎಲ್ಲ ಸ್ವಲ್ಪ ಎಲ್ಲ ನೀಟಾಗಿ ಜೋಡಿಸ್ಲಿ, ಸಾಮಾನೆಲ್ಲ ಶಿಫ್ಟ್ ಎಲ್ಲ ಮಾಡಾದಮೇಲೆ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದು.
ಏ ಅಣ್ಣನ್ಗೆ ಹೊಡಿಯೋದು. ಏ ಜಶ್ವೀತ್, ಸುಮ್ಮನಿರು ಸುಮ್ಮನಿರು.
ಹಾಗಾಗಿ ವಿಡಿಯೋ ಆದಷ್ಟು ಬೇಗ ಹೋಮ್ ಟೂರ್ ಕೂಡ ಬರುತ್ತೆ. ಅದಾದಮೇಲೆ ಗುಡ್ಡಪ್ತಿರೆಲ್ಲ ಬಂದರು ಅಂದರು. ಹಾಗಾಗಿ ನಾನು ಮತ್ತು ಅಮ್ಮ ಇಬ್ಬರು ಹೊರಟ್ವಿ. ಕಾಲನ್ನೆಲ್ಲ ತೊಳೆದ್ಬಿಟ್ಟು ಆಮೇಲೆ ಒಳಗೆ ಕರ್ಕೋಬೇಕು ಅವ್ರನ್ನ. ಸರಿ ಅಂದ್ಬಿಟ್ಟು ಅಮ್ಮ ನಾನು ಹೊರಟ್ವಿ. ಹಾಗೆ ಭರತ್ ಅವರು, ಅಮ್ಮ, ಶರತ್ ಅವರೆಲ್ಲ ಬಂದರು. ಅವರು ಗುಡ್ಡಪ್ತಿರು ಬರೋಕ್ಕೆ ಮುಂಚೆನೇ ಅವರು ಕೂಡ ಬಂದಿದ್ದರು. ಪಾಪ ಬಂದು ಭರತ್ ಅವ್ರ ಜೊತೆನೇ ಕೂತ್ಬಿಟ್ಟಿದ್ದ. ಇದೊಂಥರ ಸಂಪ್ರದಾಯ ಥರ, ಈ ರೀತಿ ದೇವ್ರನ್ನ ಪೂಜಿಸೋರ್ಗೆ ಕಾಲೆಲ್ಲ ತೊಳೆದ್ಬಿಟ್ಟು ಅದಾದಮೇಲೆ ಒಳಗೆ ಕರ್ಕೊಳ್ಳೋದು ಒಂದು ಸಂಪ್ರದಾಯ ಅಲ್ವ. ಸೊ ಹಾಗಾಗಿ ಅವ್ರಿಗೆ ಕಾಲೆಲ್ಲ ತೊಳೆದ್ಬಿಟ್ಟು ಒಳಗೆ ಕರ್ಕೊಂಡು ಅದಾದಮೇಲೆ ಬೇಗ ಬೇಗ ಎಲ್ಲ ಪ್ರಿಪೇರ್ ಮಾಡಿಕೊಂಡ್ರು ದೇವ್ರ ಪೂಜೆಗೆ ಅಂದ್ಬಿಟ್ಟು, ಮಾದೇಶ್ವರನ ಬಟ್ಲು ಉಡಿಸ್ಬೇಕು ಅಂದ್ಬಿಟ್ಟು. ಗಣೇಶ ಹಬ್ಬದ ದಿನವೇ ಎಲ್ಲರ ಮನೇಲೂ ಅವರು ಹೋಗಿ ಹೋಗಿ ಇದೇ ಥರ ಪೂಜೆ ಮಾಡಬೇಕು. ಹಂಗಾಗಿ ಲೇಟೇ ಆಗೋಯ್ತು. ಅವ್ರು ಬಂದು ನಮ್ಮ ಚಿಕ್ಕಮ್ಮನ ಊರಲ್ಲೇ ಇರುವಂಥದ್ದು ಇವರೆಲ್ಲರೂ, ಅಂಟ್ಕಳ್ಳಿಲೇ ಇರೋದು ಇವರೆಲ್ಲರೂ. ಅಲ್ಲಿ ಏನು ಅಂದರೆ ಇವಾಗ ಒಂದು ಕುಲದವರು ಅಂತ ಇರ್ತಾರೆ, ಅವ್ರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಗೂ ಹೋಗಿ ಅವರು ಅವತ್ತಿನ ದಿನ ಪೂಜೆ ಮಾಡಲೇಬೇಕು. ಹಂಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಅದೆಷ್ಟು ಮನೆಗೆ ಹೋಗಿರ್ತಾರೋ, ತುಂಬ ಜನ ಮನೆಗೆ ಹೋಗ್ಬಿಟ್ಟು ಅವರು ಕೂಡ ಬೆಳಗ್ಗೆಯಿಂದ ಏನೂ ಊಟ ಮಾಡಿರಲ್ಲ, ಅಲ್ಲೇ ಹೋಗಿ ದೇವ್ರ ಪೂಜೆ ಮುಗಿಸ್ಬಿಟ್ಟು ಅದಾದಮೇಲೆ ಅವರು ಪ್ರಸಾದ ತಿನ್ನೋದು. ಪ್ರತಿಯೊಬ್ಬರ ಮನೇಲೂ ಇದೇ ಥರ ಪೂಜೆ ಮಾಡಿ ಪ್ರಸಾದ ತಿಂದ್ಕೊಂಡು ಅದಾದಮೇಲೆ ಯಾರ್ಯಾರ ಮನೆಗೆ ಹೇಳಿರ್ತಾರೆ ಅವ್ರವ್ರ ಮನೆಗೆಲ್ಲ ಹೋಗ್ತಾರೆ. ಅವತ್ತೇ ಎಲ್ಲನೂ ಆಲ್ಮೋಸ್ಟ್ ಪ್ರಿಪೇರ್ ಮಾಡಿದ್ರು. ಎಲ್ಲನೂ ರೆಡಿ ಮಾಡಿಬಿಟ್ಟು ಏನು ಅಡುಗೆ ಮಾಡಿರ್ತೀವಿ ಅದೆಲ್ಲನೂ ಕೂಡ ದೇವ್ರ ಮುಂದೆ ಎಡೆ ಇಟ್ಬಿಟ್ಟು ಅದಾದಮೇಲೆ ಲಾಸ್ಟಲ್ಲಿ ಪೂಜೆ ಮಾಡೋದು. ಇವ್ರು ಬಂದು ಬೆತ್ತದ ಕೋಲು ಮತ್ತು ಮಾದೇಶ್ವರಂದು ಏನು ಫೋಟೋ ಇರುತ್ತಲ್ಲ, ಅದ್ರದ್ದು ಒಂದು ಬಟ್ಟೆ ಥರ ತೊಗೊಂಬಂದಿರ್ತಾರೆ. ಆ ಥರನೇ ಪೂಜೆ ಮಾಡೋದು ಅವರು. ಒಂದೊಂದು ಕಡೆ ಒಬ್ಬೊಬ್ಬರು ಆವಾಗಿಂದ ಏನು ಸಂಪ್ರದಾಯ ನಡ್ಕೊಬಂದಿರುತ್ತೆ. ಕೆಲವೊಬ್ಬರು ಮನೇಲಿ ದೇವ್ರದ್ದು ಮುಖವಾಡ ಬರುತ್ತಲ್ಲ, ಮಾದೇಶ್ವರನ ಮುಖವಾಡನ ತಂದುಬಿಟ್ಟು ಅದ್ರ ಹಿಂದೆ ಬೆತ್ತದ ಕೋಲಿಟ್ಬಿಟ್ಟು ಈ ರೀತಿಯೂ ಪೂಜೆ ಮಾಡ್ತಾರೆ. ಬಟ್ ಅಜ್ಜಿ ಮನೇಲಿ ಇದೇ ಥರ ಸಂಪ್ರದಾಯ ನಡ್ಕೊಂಡು ಬಂದಿರೋದು ಆವಾಗಿಂದನೂ. ಈ ಥರ ಬೆತ್ತದ ಕೋಲುಗಳು ಇಟ್ಬಿಟ್ಟು ಹಾಗೆ ವಿಭೂತಿ ಕಟ್ಟುಗಳು, ಹಾಗೆ ಕಂಸಾಳೆ ಆಗಿರ್ಬೋದು, ಹಾಗೆ ಜೋಳಿಗೆ ಈ ರೀತಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಗುಡ್ಡಪ್ಪಂಗೂ ಅಷ್ಟೇ ಜೋಳಿಗೆಗೆ ಅಕ್ಕಿ ಎಲ್ಲ ಹಾಕಿ ಕೊಟ್ಟರು. ಅವರು ಕೂಡ ದೇವ್ರ ಮುಂದೆ ಇಟ್ಬಿಟ್ಟು ಅದನ್ನು ಕೂಡ ಪೂಜೆ ಮಾಡಿದ್ರು. ಗಣೇಶ ಹಬ್ಬದ ದಿನವೇ ಪ್ರತಿ ವರ್ಷವೂ ಪೂಜೆ ಮಾಡ್ತಾರೆ. ಅದಾದಮೇಲೆ ಈಗ ರೀಸೆಂಟಾಗೂ ಪೂಜೆ ಮಾಡಿಸಿದ್ರು. ಅವ್ರದ್ದು ಅಜ್ಜಿ ಮನೆ ಗೃಹಪ್ರವೇಶ ಆಗಿ ಆಲ್ಮೋಸ್ಟ್ ಒಂದು 1 ಮಂತ್ ಆದಮೇಲೇನೂ ಈ ರೀತಿ ಬಟ್ಲು ಉಡ್ಸಿದ್ರು. ಆದಮೇಲೆ ಎಲ್ಲರೂ ಗುಡ್ಡಪ್ಪ ಹತ್ರ ವಿಭೂತಿ ಎಲ್ಲ ಹಾಕಿಸ್ಕೊತಾಯಿದ್ರು. ಪೂಜೆಗೂ ಮುಂಚೆನೇ ವಿಭೂತಿ ಎಲ್ಲ ಹಾಕಿಸ್ಕೊಂಡು ಅದಾದಮೇಲೆ ಎಲ್ಲರೂ ಒಬ್ಬೊಬ್ಬರಾಗಿ ಪೂಜೆನ ಮಾಡಿದ್ರು. ಪ್ರತಿ ವರ್ಷವೂ ಅಷ್ಟೇ ಮಿಸ್ ಇಲ್ದೇ ಈ ರೀತಿ ಪೂಜೆನ ಮಾಡಿಸ್ತಾನೆ ಇರ್ತಾರೆ.
ಅಯ್ಯನ ಗದ್ದಿಗ ಸುಂದರವ, ಗದ್ದಿಗ ಶೃಂಗಾರ ಮಾಡಿ ಮಾದಪ್ಪನಿಗ ಪೊಲಿ ಶೃಂಗಾರವ. ಈ ಕಾಡೇಶ್ವರನ ಗೌರಿಗೆ ಮೋಸೋ ಕುಮಾರನೇ, ವಿದ್ಯೆ ಬೋಧೆ ಕಲಿಸಿದ ಗುರುವೇ ಕೊಡಿ ನಮಗೆ ಮತಿಯ. ಗದ್ದಿಗ ಶೃಂಗಾರವ ಅಯ್ಯನ ಗದ್ದಿಗ ಶೃಂಗಾರವ, ಗದ್ದಿಗ ಶೃಂಗಾರ ಮಾಡಿ ಮಾದಪ್ಪನಿಗ ಪೊಲಿ ಶೃಂಗಾರವ.
ನಿಮ್ಮ ಮಮ್ಮಿ ಉದ್ದುದ ಮಾಡ್ತಿತ್ತು, ಕ್ಲಿಕ್ ಮಾಡಿಲ್ಲ, ನಾನು ನೋಡ್ಲಿಲ್ಲ.
ಸಾಲು ಸಂಪಿಗ ಒಳಗ ಸಾಲಕ್ಕೆ ಬರವ ಯಾರಯ್ಯ,
ನಾನು ಮುಂದಕ್ಕೋತಿಯಾ?
ಏಳುತನ ಕಂಬಳಿ ಮಕ್ಕ ಹೂವಿನ ಪಾಯಣವ, ಗದ್ದಿಗ ಶೃಂಗಾರವ ಅಯ್ಯನ ಗದ್ದಿಗ ಶೃಂಗಾರ. ಏಳು ಕುಂದಿನ ಒಳೋರ ಶೋಭಾಯೆ ತರುವಣ್ಣ, ಓಳೋರೋ ಮಯ್ಯ ಕೊಡಿ ನಮಗೆ ಮತಿಯ. ಗದ್ದಿಗ ಶೃಂಗಾರವ ಅಯ್ಯನ ಗದ್ದಿಗ ಶೃಂಗಾರವ ಮಾಡಿ ಮಾದಪ್ಪನಿಗ ಪೊಲಿ ಶೃಂಗಾರ. ಮತಿಗಳ ಯತಿಜನ ಹೃದಯ ಕಮಲದಲ್ಲಿರುವ ಗತಿ ಮೋಕ್ಷವ ಕೊಡು ಮಹಾದೇವ ಶಂಕರ ಮಹಾದೇವ. ಲಿಂಗವ ಭಾಗ್ಯವ ಕರುಣಿಸಿ ಗುರುವೇ ಅಖಂಡ ಮೂರ್ತಿ ಮಹಾದೇವ. ಅಯ್ಯ ಮೊದಲೇ ನಿನ್ನಾಳ ಕರುಣಿಸಿ
ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಎಲ್ರಿಗೂ ಮಂಗಳಾರತಿ ಕೊಟ್ಟರು. ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಪೂಜೆನೂ ಮಾಡಿದ್ವಿ. ಆದಮೇಲೆ ಏನು ಅಡುಗೆ ಮಾಡಿರ್ತೀವಿ ಅದಕ್ಕೂ ಕೂಡ, ಏನು ಹಬ್ಬಕ್ಕೆ ಅಂತ ಅಡುಗೆ ಮಾಡಿರ್ತಾರೆ ಅದಕ್ಕೂ ಕೂಡ ಪೂಜೆನ ಮಾಡಾದಮೇಲೆ ನಾವು ಕೂಡ ಊಟ ಮಾಡಬೇಕು. ಫಸ್ಟು ದೇವ್ರ ಮುಂದೆ ಎಡೆ ಇಟ್ಟು ಅದಾದಮೇಲೆ ಗುಡ್ಡಪ್ತಿರೆಲ್ಲ ತಿಂದಾದಮೇಲೆ ಎಲ್ಲರೂ ಊಟ ಮಾಡೋ ಅಂಥದ್ದು. ಚಿಕ್ಕ ಮಕ್ಕಳು ಸದಾ ಊಟ ಮಾಡಲಿಲ್ಲ ಅವತ್ತು, ಲೇಟಾಗಿತ್ತು. ಅವ್ರಿಗೆ ಸ್ವಲ್ಪ ಬೆಳಗ್ಗೆ ದೋಸೆದು ಹಿಟ್ಟಿತ್ತು, ಅದನ್ನೇ ದೋಸೆನೇ ಹುಯ್ದು ತಿನ್ನಿಸ್ಕೊಟ್ಬಿಟ್ಟಿದ್ವಿ ಅವ್ರಿಗೆ. ಹೊಟ್ಟೆ ಹಸ್ದ್ಬಿಡುತ್ತೆ ಬೇಗ ಅಂದ್ಬಿಟ್ಟು. ಆಲ್ಮೋಸ್ಟ್ ಒಂದು 4 o'clock ಹತ್ತತ್ರ ಆಗೋಯಿತು. ಹಂಗಾಗಿ ಲೇಟ್ ಆಗ್ಬೋದು ಅಂದ್ಬಿಟ್ಟು ಅವ್ರಿಗೆಲ್ಲ ತಿನ್ನಿಸಿದ್ವಿ ಫಸ್ಟೇ ನಾವು. ಎಲ್ಲರೂ ಒಬ್ಬೊಬ್ಬರಾಗಿ ಪೂಜೆ ಮಾಡಿಬಿಟ್ಟು ಮೇಲ್ಗಡೆ ಅಡುಗೆ ಎಲ್ಲ ಮಾಡಿದ್ದಿದ್ದು. ಹಾಗಾಗಿ ಎಲ್ಲರೂ ಒಬ್ಬೊಬ್ಬರಾಗಿ ಮೇಲ್ಗಡೆ ಹೋಗಿ ಊಟ ಮಾಡ್ತಾಯಿದ್ರು. ಅದರಲ್ಲೂ ನನಗೆ ಮಲೆಮಹದೇಶ್ವರ ಅಂದರೆ ಇಷ್ಟ. ಏನೋ ಒಂಥರ ಈ ರೀತಿ ಹಬ್ಬ ಎಲ್ಲ ಮಾಡಿದಾಗ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಹಾಗಾಗಿ ನಾನು ಪ್ರತಿ ವರ್ಷವೂ ಮಿಸ್ ಇಲ್ಲದೆ ಅಜ್ಜಿ ಮನೆಗೆ ಗೌರಿ ಗಣೇಶ ಹಬ್ಬಕ್ಕೆ ಬಂದೇ ಬರ್ತೀನಿ ಮದುವೆ ಆದಮೇಲೆ. ಅದಕ್ಕೆ ಮುಂಚೆ ನಾನು ಅಜ್ಜಿ ಮನೆಯಲ್ಲೇ ಇದ್ದವಳು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಅಜ್ಜಿ ಮನೆಯಲ್ಲೇ ಅಲ್ವಾ, ಸೊ ಹಾಗಾಗಿ ಗೊತ್ತು, ಅವರ ಒಂದು ಸಂಪ್ರದಾಯ ಕೂಡ ನನಗೆ ಗೊತ್ತು ಎಲ್ಲ ಚೆನ್ನಾಗಿ. ಹಾಗೆ ಯಾವ ರೀತಿ ಮಾಡಿದ್ದಾರೆ ಅಂದ್ಬಿಟ್ಟು ಹಾಗೆ ಫುಲ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಹಾಗೆ ಪೂಜೆ ಎಲ್ಲ ಎಲ್ರದ್ದು ಮುಗಿದಾದ್ಮೇಲೆ ಗುಡ್ಡಪ್ತಿರು ಫಸ್ಟು ಊಟ ಮಾಡಬೇಕು. ಏನೇನು ಅಡುಗೆ ಮಾಡಿರ್ತೀವಿ ಅದೆಲ್ಲನೂ ಬಡಿಸಾದ್ಮೇಲೆ ಅವರು ಪೂಜೆ ಎಲ್ಲ ಮಾಡಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಅದಾದಮೇಲೆ ಅವರು ಊಟ ಮಾಡ್ತಾರೆ.
ಆಲುಮಲೆ ಗುಂಜುಮಲೆ ಗುರುಗಂಜುಮಲೆ 77 ಮಲೆಯಲ್ಲಿ ತಪ್ಪದೆ ನಾಟ್ಯ ಆಡುವಂತ ಮೈಕಾರ ಮಾದಪ್ಪನು ಒಂದ್ಸಾರಿ ಪ್ರೀತಿ ಆಯಿತು. ಜಯ ಜಯ ಮಾದೇವ, ಜಯ ಮಾದೇವ. ಹಾಲು ಅನ್ನ ಮಾಡಿ ಬೆಣ್ಣ ಬೆಟ್ಟ ಮಾಡಿ ಉಯಿನೋ ಗೋಲೋ ಕಟ್ಟಾಡುವಂತ ಕೊಗಲಿ ಮಲಪದ ಒಂದ್ಸಾರಿ ಪ್ರೀತಿ ಆಯಿತು. ಜಯ ಜಯ ಮಾದೇವ, ಜಯ ಮಾದೇವ. ಗಣದೇವರ ಪಾದಕ್ಕೆ ಗೋವಿಂದ.
ಹಾಗೆ ಯಾರ್ಯಾರು ಬಂದಿದ್ದರು ಅವರೆಲ್ಲರೂ ಗುಡ್ಡಪ್ತಿರ್ದೆಲ್ಲ ಊಟ ಆದಮೇಲೆ ಅವರು ಕೂಡ ಊಟಕ್ಕೆ ಕೂತ್ಕೊಂಡ್ರು. ಅದಾದಮೇಲೆ ಅವರು ಗುಡ್ಡಪ್ತಿರೆಲ್ಲ ಹೊರಟ್ರು. ಅವರು ಇನ್ನೊಂದಷ್ಟು ಮನೆಗಳಿಗೆ ಹೋಗ್ಬೇಕಿರುತ್ತಲ್ವ, ಸೊ ಹಾಗಾಗಿ ಇಲ್ಲಿ ಬೇಗನೆ ಮುಗಿಸ್ಕೊಂಡು ಹೊರಟರು ಅವರೆಲ್ಲರೂ. ಅದಾದಮೇಲೆ ಇಲ್ಲಿ ನಾವೆಲ್ಲ ಕೂತಿದ್ದೀವಿ ಊಟಕ್ಕೆ ಅಂದ್ಬಿಟ್ಟು, ನಮ್ಮದೇ ಒಂದು ಗ್ಯಾಂಗ್ ಇತ್ತು. ಸೊ ಆ ಗ್ಯಾಂಗೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ಬಗ್ಗಿ ಬಡ್ಸು.
ನಿಶು.
ಲೋ ಹುಡ್ಗ, ಕೈ ತೊಳೆಯಕ್ಕೆ ನೀರೇ ಕೊಡ್ಲಿಲ್ವಲ್ರೋ? ನಿಂಗೆ ಗೊತ್ತಾಗಲ್ವಾ ನೀರು ಕೊಡ್ಬೇಕು ಅನ್ನೋದು ಎಲೆ ಮೇಲೆ?
ಇವಳು ನಂದೇ ಕಾಪಿ ಮಾಡ್ತಾವಳೆ ಕಣ್ರೆ.
ನಂಗೆ ಬೇಡ. ಪಾಯಸ ಪಾಯಸ. ನಿಂದ ಚೆನ್ನಾಗಿ.
ತಿನ್ರೋ, ಏನು ತಿಂತಾರೆ ಅವರು?
ಅಮ್ಮ, ಎಲೆ ಕೊಡಮ್ಮ, ಚೆನ್ನಾಗಿರೋದು.
ಸಾಕು.
ಅಲ್ಲಿ ನೋಡಲ್ಲ, ನಂಗೆ ಎಲೆ ನೋಡಲ್ಲ.
ಮತ್ತೆ ಯಾಕೆ ತಿಂತಿದ್ದೀವಿ?
ಅದು ತಿನ್ನು, ಇದು ತಿನ್ನು. ಇಲ್ಲ, ಮಾಡ್ಕೊ ಪಿಂಕಿ, ಮಾಡ್ಬಿಟ್ಟು ಕಲ್ಸ್ಬಿಡು. ಹಾಂ.
ತೋರ್ಸ್ಬಾರ್ದಾ?
ಮುನ್ನ ಮತ್ತು ಲಡ್ಡು ಊಟ ಮಾಡಿರಲಿಲ್ಲ. ಜಸ್ಟ್ ಅವರಪ್ಪ ಕೂತಿದ್ದಾಗಲೇ ಅವ್ನು ಊಟ ಮಾಡ್ಕೊಬಿಟ್ಟ. ಅವ್ರಿಗೆ ಒಂದು 1 o'clockಲ್ಲಿ ದೋಸೆ ತಿನ್ನಿಸಿದ್ವಿ ಅಲ್ವಾ, ಹಾಗಾಗಿ ಅವ್ರಿಗೆ ಸ್ವಲ್ಪ ಲೇಟಾಗಿ ತಿನ್ಸೋಣ ನಾವು ಊಟ ಮಾಡಾದ್ಮೇಲೆ ಅಂದ್ಬಿಟ್ಟು ಅವ್ನಿಗೆ ತಿನ್ನಿಸಿರ್ಲಿಲ್ಲ. ಬಟ್ ಅವನು ಅದನ್ನು ಕೂಡ ತಿನ್ನಲಿಲ್ಲ. ಒಂದು ಟೈಮ್ ತಿಂದ್ಬಿಟ್ರೆ ಇನ್ನೊಂದು ಟೈಮ್ ತಿನ್ಸೋದೇ ಭಾರಿ ಕಷ್ಟ. ಅವರಪ್ಪ ಬಂದರು ಅಂದ್ಬಿಟ್ಟು ಅವನು ಅವರಪ್ಪನ ಜೊತೆನೇ ಇದ್ದ, ನನ್ನ ಹತ್ರ ಬಂದೇ. ಹಾಗೆ ತಶು ಬಂದು ವೀಡಿಯೋ ಮಾಡ್ತಾ ಇದ್ಲಲ್ವ, ಫೋನ್ ಕೊಡು ಅಂದ್ಬಿಟ್ಟು ಅವಳನ್ನ ಕೇಳ್ತಿದ್ದ. ಅದಕ್ಕೆ ಅವಳು ಬೇಡ ಬೇಡ ಅಂತ ಹೇಳ್ತಾ ಇದ್ಲು ಅವಳು. ನಮ್ಮದೆಲ್ಲ ಊಟ ಆದಮೇಲೆ ಅಜ್ಜಿ, ಅತ್ತೆ, ಅಮ್ಮ ಹಾಗೆ ಚಿಕ್ಕಮ್ಮ ಎಲ್ಲ ಕೂತಿದ್ರು ಊಟಕ್ಕೆ. ಅವ್ರಿಗೆಲ್ಲ ಊಟ ಬಡಿಸ್ತಾ ಇದ್ಲು ಪ್ರಿಯಾಂಕಾ ಬಂದು. ನಾನು ಪಾಪನ ಮಲಗಿಸ್ತಾ ಇದ್ದೆ. ಅತ್ತೆ ಫಸ್ಟೇ ಮಾಡಿಬಿಟ್ಟಿದ್ರು. ಚಿಕ್ಕಮ್ಮ, ಅಮ್ಮ ಮತ್ತು ಅಜ್ಜಿ ಅಷ್ಟೇ ಕೂತಿದ್ದಿದ್ದು. ಅವರೆಲ್ಲ ಒಪ್ಪತ್ತು ಬಿಡಬೇಕಿತ್ತು. ಬೆಳಗ್ಗೆಯಿಂದನೂ ತಿಂದೇ ಇರಲಿಲ್ಲ ಅವ್ರೇನೂ. ಬರೀ ಹಾಲು, ಕಾಫಿ, ಟೀ ಇಷ್ಟರ ಮಾತ್ರ ಕುಡಿತಿದ್ರು ಅಷ್ಟೇ. ಅವರು ಪೂಜೆ ಎಲ್ಲ ಆಗಿ ಯಾರು ಬಂದಿದ್ದರು ಅವ್ರಿಗೆಲ್ಲ ಊಟ ಬಡಿಸಿ ಅದಾದಮೇಲೆ ಅವರು ಲಾಸ್ಟಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಅದಕ್ಕೆ ಪ್ರಿಯಾಂಕಾ ಸರಿ ಅಂದ್ಬಿಟ್ಟು ನಾನು ಬಡಿಸ್ತೀನಿ ಅಂದ್ಬಿಟ್ಟು ಅವಳು ಬಡಿಸ್ತಾಯಿದ್ಲು. ನಾನು ಪಾಪುಗೆ ಮಲಗಿಸ್ಬೇಕಿತ್ತು ನಾನು, ಅವ್ನು ಅಳ್ತಿದ್ದ ಅಂದ್ಬಿಟ್ಟು ನಾನು ಮಲಗಿಸೋಕೆ ಅಂದ್ಬಿಟ್ಟು ಹೋಗ್ಬಿಟ್ಟೆ.
ಮುನಿ ಮುನಿ. ಏ ಪಿಂಕಿ, ಸೈಡ್ ಹೋಗ್ ನೀನು.
ಪಡ್ಡು.
ಅಕ್ಕ, ಏನಂತ ಹಾಕು ಗೊತ್ತಾ? ಇವ್ರು ಮೂರ್ ಜನ ಅಮ್ಮ ಮಕ್ಕಳು ಅಂತ ಹಾಕ್ಬಿಡು ಹೇಳ್ತೀನಿ, ಸರಿಯಾಗಿರುತ್ತೆ.
Missing missing missing.
ನಿನ್ನೆ ಝೂಮ್ ಮಾಡ್ತೀನಿ ನೋಡಿ ಅಕ್ಕ, ಇವನ್ ಝೂಮ್ ಮಾಡಿರೋದು ಹಾಕಿ ಆಯ್ತಾ? ಹಾ ಹಾ, ಇವ್ರು ಮಿಸ್ಸಿಂಗು.
ಊಟ ಆದಮೇಲೆ ಪಾಪುಗೆ ನಿದ್ದೆ ಬಂದಿತ್ತು ಅಂದ್ಬಿಟ್ಟು ಜೋಲಿಲಿ ಮಲಗಿಸ್ತಾ ಇದ್ದೀನಿ. ಕೆಳಗಡೆ ಈ ರೀತಿ ಜೋಲಿ ಎಲ್ಲ ಕಟ್ಟೋಕ್ಕೆ ಜಾಗ ಎಲ್ಲ ಮಾಡಿರಲಿಲ್ಲ, ಹಂಗಾಗಿ ಮೇಲ್ಗಡೆ ಸೀಟ್ ಹಾಕಿದ್ರಲ್ಲ ಅದ್ರದ್ದು ಪೈಪ್ ಬರುತ್ತಲ್ಲ ಅಲ್ಲಿಗೆ ಜೋಲಿ ಹಾಕಿದ್ವಿ. ಸೊ ಹಂಗಾಗಿ ಅಲ್ಲೇ ಮಲಗಿಸ್ತಾ ಇದ್ದೀನಿ ಪಾಪುನ. ಅದಾದ ಮಲಗಿಸಾದ್ಮೇಲೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಇಲ್ಲಿ ನನ್ನ ತಂಗಿ ಪಾಪು ಹಪ್ಪಳ ಇನ್ನೊಂದು ಕೊಡು ಇನ್ನೊಂದು ಕೊಡು ಅಂದ್ಬಿಟ್ಟು ಕೇಳ್ತಿದ್ದ ನನಗೆ. ಅದನ್ನು ನೀನು ನನಗೆ ಬಾಯಿಗೆ ಹಾಕು, ಇನ್ನೊಂದು ಕೊಡ್ತೀನಿ ನಾನು ಅಂದ್ಬಿಟ್ಟು ಅವ್ನಿಗೆ ಹೇಳ್ತಾ ಇದ್ದೆ. ಓಡಾಡ್ಕೊಂಡು ತೀಟೆ ಮಾಡಿಕೊಂಡು ಇದ್ದ ಅವನು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನಮ್ಮ ವೀಡಿಯೋಸ್ನ ನೋಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ.
ಝೂಮ್ ಝೂಮ್.
ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ. ಅದಾದಮೇಲೆ ಲಾಸ್ಟಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ ಒಂದು ವೀಡಿಯೋನಾದರೂ ಮಾಡೋಣ, ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ. ಚೆನ್ನಾಗಿ ಬಂದಿತ್ತು ರೀಲ್ಸ್ ಕೂಡ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಯಾವ ರೀತಿ ಇತ್ತು ವಿಡಿಯೋ ಅಂತ. Thank you.